ಇವತ್ತು ಧರ್ಮಸ್ಥಳದ ಈ ಶವಹೋತ ಪ್ರಕರಣವನ್ನು ತನಿಖೆ ಮಾಡ್ತಿದ್ದಂಥ ಎಸ್ ಐ ಟಿ ತಂಡ ತನ್ನ ಒಂದು ಚಾರ್ಜ್ ಶೀಟನ್ನು ಇವತ್ತು ಸಲ್ಲಿಕೆಯನ್ನು ಮಾಡಿದೆ ಬೆಳ್ತಂಗಿಯ ಕೋರ್ಟಿಗೆ ಅಂತ ಒಂದು ಸುದ್ದಿ ಇದೆ ಸರ್ ಇಲ್ಲಿ ಅನುಮಾನ ಮೂಡಿಸುವಂಥದ್ದು ಏನು ಅಂದರೆ ನಲವತ್ತು ವರ್ಷದ ಒಂದು ಪ್ರಕರಣವನ್ನು ನಾಲ್ಕೆಯ ತಿಂಗಳಲ್ಲಿ ಮುಗಿಸಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿದರೆ ಅಂದರೆ ಸೊ ಇದು ಅನುಮಾನ ಮೂಡಿಸುವಂಥ ಒಂದು ಸುದ್ದಿ ಸರ್ ಇವತ್ತು ಎಲ್ಲ ಬುರ್ಡೆ ಮಾಧ್ಯಮಗಳಲ್ಲಿ ಬರ್ತಾಯಿದೆ ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ ಸರ್ ಇವತ್ತು ಎರಡು ವರದಿ ಸಲ್ಲಿಕೆ ಆಗಿದೆ ಅಭಿ ಒಂದು ನ್ಯಾಯಾಲಯಕ್ಕೆ ಬೆಳ್ತಂಗಡಿ ಮಾನ್ಯ ನ್ಯಾಯಾಲಯಕ್ಕೆ ಐ ಟಿ ಅವರು ಕೊಟ್ಟಂತಹ ಕಂಪ್ಲೇಂಟ್ ರಿಪೋರ್ಟ್ ಅದು ಒಂದು ವರದಿ ಇನ್ನೊಂದು ಮಾಧ್ಯಮಗಳು ಕೊಡ್ತಾ ಇರುವಂತಹ ಒಂದು ವರದಿ ಅದು ಗಾಳಿಯಲ್ಲಿ ಕೊಟ್ಟಿದ್ದಾರೆ ಅವರು ಗಾಳಿಯಲ್ಲಿ ಗಾಳಿ ಸುದ್ದಿ ಅಲ್ಲ ಈಗ ಅವರು ಹೇಳ್ತಾರೆ ಈಗ ಮೂರು ಸಾವಿರದ ಪುಟ ಇದೆ ನಾಲ್ಕು ಸಾವಿರ ಪುಟ ಇದೆ ಅಂಥೇಳಿ ಇನ್ನೂ ಕೊಟ್ಟು ಮನೆಗೆ ಬಂದಿಲ್ಲ ಅವರು ಯಾರು ಪೊಲೀಸರು ಎಸ್ ಐ ಟಿ ಅವ್ರು ಕೊಡಬೇಕಲ್ಲ ಎಸ್ ಐ ಟಿ ಅಧಿಕಾರಿಗಳು ನ್ಯಾಯಾಲಯಕ್ಕೆ ಹಿಂಗೆ ಕೊಟ್ಟು ಇನ್ನೂ ಮನೆಗೆ ಹೋಗಿ ಚಾ ಕೊಡೋದಿಲ್ಲ ಆಗಲೇ ಇವರು ಹೇಳ್ತಾ ಇದ್ದಾರೆ ಷಡ್ಯಂತ್ರದಲ್ಲಿ ಎಷ್ಟು ಜನ ಭಾಗಿಯಾಗಿದ್ದಾರೆ ಯಾರಿಂತ್ರ ಹಣ ಸಂದಾಯ ಆಗಿದೆ ಅದರದ್ದು ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ ಅಂದ್ರೆ ಇವ್ರು ಹೇಳೋದೇ ಮೂರು ಮೂರು ಸಾವಿರ ನಾಲ್ಕು ಸಾವಿರ ಪುಟ ಅಂತ ಇನ್ನೂ ಪೊಲೀಸರು ಕೊಟ್ಟು ಹೋಗೇಯಲ್ಲ ಕೋರ್ಟಿಗೆ ಇನ್ನು ಮನೆ ಮುಟ್ಟಿಲ್ಲ ಅವರು ನಡುವೆ ಎಲ್ಲೇ ನಿಂತ್ಕೊಂಡು ಏನಾರ ಚಾಕ್ ಕುಡಿತಿರ್ಬೇಕು ಅಂದ್ರೆ ಅಷ್ಟು ಜಲ್ದಿ ಇವರು ಮೂರು ಸಾವಿರ ಪುಟ ಓದಿ ನಾಲ್ಕು ಸಾವಿರ ಪುಟ ಓದ್ಬಿಟ್ರೆ ಹಾಂ ಇಲ್ಲಿ ಎಲ್ಲರೂ ಅರ್ಥ ಮಾಡ್ಕೋಬೇಕು ಇವತ್ತು ಎಸ್ ಐ ಟಿ ಅವರು ಕೊಟ್ಟಿದ್ದು ಚಾರ್ಜ್ ಶೀಟ್ ಅಲ್ಲ ಚಾರ್ಜ್ ಶೀಟ್ ಅಂತ ಹೇಳಿದ್ರೆ ದೋಷಾರೋಪ ಪಟ್ಟಿ ಅಥವಾ ಆರೋಪ ಪಟ್ಟಿ ಅಂತ ಆಗುತ್ತೆ ಆರೋಪ ಪಟ್ಟಿ ಅಂತ ಹೇಳಿದರೆ ಚಾರ್ಜ್ ಫ್ರೇಮ್ ಮಾಡಿರ್ತಾರೆ ಇಂತಿಂಥವರು ಇಂತಿಂಥ ಆರೋಪದಲ್ಲಿ ಇದ್ದಾರೆ ಹೇಳಿ ಇವತ್ತು ಕೊಟ್ಟಿದ್ದು ಚಾರ್ಜ್ ಶೀಟ್ ಅಲ್ಲವೇ ಅಲ್ಲ ಕಂಪ್ಲೇಂಟ್ ರಿಪೋರ್ಟ್ ದೂರಿನ ವರದಿ ಯಾವ ರೀತಿ ಈಗ ಪಬ್ಲಿಕ್ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ತಾರೆ ಆ ಥರ ಇವರು ತನಿಖೆ ಮಾಡಿ ನ್ಯಾಯಾಲಯಕ್ಕೆ ಒಂದು ವರದಿ ಕೊಡ್ತಾರೆ ಅದು ಕಂಪ್ಲೇಂಟ್ ರಿಪೋರ್ಟ್ ಅದು ಅದರಲ್ಲಿ ಯಾರ ಮೇಲಿನೂ ಕೂಡ ದೋಷಾರೋಪಣೆಯನ್ನು ಫಿಕ್ಸ್ ಮಾಡಿಲ್ಲ ಅಂದ್ರೆ ನಾವು ನಾಲ್ಕು ಜನ ಏನಿದೀವಿ ದೋಷಾರೋಪಣೆ ಫಿಕ್ಸ್ ಮಾಡಿಲ್ಲ ಆದರೆ ಅದರಲ್ಲಿ ಅನೇಕ ಅಂಶಗಳು ಹೇಳಿರ್ತಾರೆ ಅವರು ನಾವು ಈ ತರ ತನಿಖೆ ಮಾಡಿದ್ವಿ ಎಕ್ಸಿಮಿನೇಷನ್ ಮಾಡಿದ್ವಿ ಅವನು ಚಿನ್ನಯ ಬಂದ ದೂರ ಕೊಟ್ಟ ಹಾಂ ಬುರುಡೆ ತಂದ ನ್ಯಾಯಾಲಯಕ್ಕೆ ಕೊಟ್ಟ ಅದಾದ ನಂತರ ಪೊಲೀಸ್ ಸ್ಟೇಷನ್ ನಲ್ಲಿ ಅದು ಸೀಸರ್ ಪಂಚನಾಮ ಆಯಿತು ಅದೆಲ್ಲವೂ ಕೂಡ ಇರ್ತದೆ ಅದರಲ್ಲಿ ನಮ್ಮ ಇದು ರೋಲ್ ಏನಿದೆ ಆಮೇಲೆ ಅದರಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ರೋಲ್ ಏನೇನಿದೆ ಪೊಲೀಸರ ರೋಲ್ ಏನಿದೆ ಬೆಳ್ತಂಗಡಿ ಪೊಲೀಸರ ರೋಲ್ ಏನಿದೆ ಅಂದರೆ ಎಲ್ಲರದ್ದು ಕೂಡ ಸ್ಟೇಜ್ ಬೈ ಸ್ಟೇಜ್ ಬೈ ಅವರು ಹೇಳ್ತಾ ಹೋಗಿರ್ತಾರೆ ಆ ನಂತರ ಇಲ್ಲಿ ಏನಂತ ಹೇಳಿದರೆ ಅವನು ಎರಡನೇ ಬಾರಿ ಹೇಳಿಕೆ ಕೊಡ್ತಾನಲ್ಲ ಅವನನ್ನು ಉಲ್ಟಾ ಓಡಿಸ್ತಾರಲ್ಲ ಅವನು ಸುಳ್ಳು ಹೇಳಿದಾನಲ್ಲ ಸುಳ್ಳು ಹೇಳಿದ ಮೇಲೆ ನಮ್ಮ ಬಗ್ಗೆ ಒಂದಿಷ್ಟು ಆರೋಪಗಳನ್ನು ಅವರು ಹೇಳ್ತಾ ಹೋಗ್ತಾರೆ ಪ್ರಾರಂಭಿಕ ಹಂತದಲ್ಲಿ ನಮ್ಮ ಮೇಲೆ ಯಾವುದೇ ಆರೋಪ ಇಲ್ಲ ಅವನು ಸುಳ್ಳು ಹೇಳಿದಾನೆ ಅಂತ ಹೇಳಿದ್ರೆ ಯಾಕೆ ಸುಳ್ಳು ಹೇಳಿತಾ ಹೇಳಿದ ಎರಡನೇ ಸರಿ ಯಾಕೆ ರಿಟ್ರಾಕ್ಟ್ ಆದ ಯಾಕೆ ಅವನು ತನ್ನ ಹೇಳಿಕೆಯಿಂದ ಅವನು ತಿರುಚಿ ಹೇಳ್ತಾ ಇದ್ದಾನೆ ಅದಕ್ಕೆ ಕಾರಣನು ಕೂಡ ಅವ್ರು ಹೇಳಿರ್ತಾರೆ ಅಥವಾ ಇನ್ನು ನೆಕ್ಸ್ಟ್ ಅದ್ರ ಬಗ್ಗೆನು ಕೂಡ ಇನ್ವೆಸ್ಟಿಗೇಷನ್ ಮಾಡಬೇಕಂತನು ಕೂಡ ಹೇಳ್ತಾರೆ ನಾಲ್ಕು ಸಾವಿರ ಪುಟ್ಟದ್ದು ವರದಿನ ಇನ್ನೂ ಪೊಲೀಸರು ಕೊಟ್ಟೇ ಇಲ್ಲ ಪೂರ್ತಿ ಪೊಲೀಸ್ ಅಲ್ಲಿ ಇನ್ನು ಟೇಬಲ್ ಮೇಲೆ ಇರ್ತದೆ ಜಜ್ಜ ಓದಿರಲ್ಲ ಇನ್ನು ಮಾಧ್ಯಮದವ್ರು ಹೆಂಗೆ ಓದ್ಬಿಟ್ರು ಹಾ ಅದಕ್ಕೆ ಹೇಳೋದು ಇಲ್ಲಿ ಎರಡು ವರದಿ ಒಂದು ಐ ಟಿ ಕೊಟ್ಟಂತ ನ್ಯಾಯಾಲಯಕ್ಕೆ ಕೊಟ್ಟಂತ ವರದಿ ಇನ್ನೊಂದು ಮಾಧ್ಯಮದವರು ಕೊಡ್ತಾ ಇರುವಂತ ಗಾಳಿಯಲ್ಲಿ ಕೊಡ್ತಾ ಇರುವಂತ ವರದಿ ಒಂದು ಮೂರ್ನಾಲ್ಕು ಟಿ ವಿ ಚಾನೆಲ್ ಅವರು ಇದರಲ್ಲಿ ಹೊಯ್ಕೊಳ್ತಾ ಇದ್ದಾರೆ ಅಲ್ಲರಿ ನಾನು ಇಲ್ಲೇ ದೇನಲ್ರಿ ಎಲ್ರಿ ಆರೋಪ ಪಟ್ಟಿ ಇದೆ ದೋಷಾರೋಪ ಪಟ್ಟಿ ನಮಗೆ ಗೊತ್ತಾಗುತ್ತೆ ಫಸ್ಟ್ ನಾವು ಆರೋಪಿಗಳು ನಮ್ಮ ಗಮನಕ್ಕೆ ಬರ್ತದದು ನಮ್ಮ ಗಮನದಲ್ಲಿ ಇದ್ದಾಗ ನಮ್ಮ ಮೇಲೆ ಯಾವುದೇ ಷಡ್ಯಂತ್ರದ ಕೇಸೇ ಆಗಿಲ್ಲ ಇದನ್ನು ತಿಳ್ಕೊಳ್ಳಿ ನಾನು ಅವಾಗಿಂತ ಹೇಳ್ತಾ ಇದೀನಿ ಈಗಲೂ ಹೇಳಿದ್ದೀನಿ ಯಾವುದೇ ಕಾನ್ಸ್ಪಿ ಕೇಸ್ ನಮ್ಮ ಮೇಲೆ ಇಲ್ಲ ನೋ ಷಡ್ಯಂತ್ರ ಷಡ್ಯಂತ್ರ ಇಲ್ಲ ಇವರು ಷಡ್ಯಂತ್ರದಲ್ಲಿ ಪ್ರಕರಣ ಷಡ್ಯಂತ್ರದ ಪ್ರಕರಣ ಅಂತೆ ಈ ನಕಲಿ ದೇವ ಮಾನವ ಸೃಷ್ಟಿ ಮಾಡಿದಂಥ ಒಂದು ಈ ಸುಳ್ಳಿನ ಇದನ್ನದು ಉಸುಕಿಂದ ಇದನ್ನ ಮಾಡ್ತಾರಲ್ಲ ಮರಳಿಂದ ಮನೆ ಕಟ್ತಾರಲ್ಲ ಇದು ಗಾಳಿಯಲ್ಲಿ ಕಟ್ಟಿಬಿಟ್ಟರೆ ಅದನ್ನ ಕಟ್ಟಿ ಟಿವಿ ಚಾನೆಲ್ನವ್ರು ಹೇಳಿದ್ದಾರೆ ಒಂದು ಮೂರು ನಾಲ್ಕು ಟಿವಿ ಚಾನಲ್ನವರು ಅವರು ಅದನ್ನ ಹೇಳ್ತಾ ಇದ್ದಾರೆ ಷಡ್ಯಂತ್ರದ ಆರೋಪ ಪಟ್ಟಿ ಇದು ಷಡ್ಯಂತ್ರದ ಆರೋಪ ಪಟ್ಟಿ ಅಲ್ಲ ಅಲ್ಲ ಒಂದು ರೀತಿಯಲ್ಲಿ ಎಸ್ ಐ ಟಿ ಅವರೇ ಇವರ ಈ ಒಂದು ವಿಚಾರದಲ್ಲಿ ಮಾತ್ರ ಅಂತಲ್ಲ ಇಷ್ಟು ದಿನ ಅವರು ವರದಿಯನ್ನು ಮಾಡಿದ್ರು ನೋಡಿ ಎಸ್ ಐ ಟಿ ಅವರೇ ಶಾಕ್ ಆಗಿರ್ಬೋದ ಒಂದು ರೀ ನೋಡಿ ಇದು ಮೂರ್ಖರ ಆಟ ಇದು ಯಾರು ಈಗ ಕಾನೂನು ಸರಿಯಾಗಿ ಗೊತ್ತಿದೆ ಅರ್ಥ ಆಗುತ್ತೆ ಇಟ್ ಇಸ್ ನಾಟ್ ಅ ಚಾರ್ಜ್ ಶೀಟ್ ಕಂಪ್ಲೇಂಟ್ ರಿಪೋರ್ಟ್ ಅದು ಮುಂದೆ ಪಿ ಆರ್ ಮಾಡ್ತಾರೆ ಪಿ ಆರ್ ಮಾಡಿ ಅದನ್ನ ಎಫ್ಐಆರ್ ಕನ್ವರ್ಟ್ ಮಾಡ್ತಾರೆ ಅವಾಗ ಇನ್ನು ಸಾಕಷ್ಟು ಹಂತಗಳಿದೆ ಅವಾಗ ನಾವೇನು ಹೇಳಬೇಕು ಕೂಡ ನಾವು ಕೂಡ ಹೇಳ್ತೀವಿ ಆ ಈಗಲೇ ಯಾಕೆ ಇವ್ರು ಇಷ್ಟೊಂದು ಮಾಡ್ತಾರೆ ಅಭಿ ಪಿಕ್ಚರ್ ಬಾಕಿ ಅಬಿ ಪಿಕ್ಚರ್ ಬಹುತ್ ಬಾಕಿ ಈಗ ಬರೀ ಇಂಟ್ರೊಡಕ್ಷನ್ ಆಗೈತಿ ಈಗ ಈಗ ಬರೀ ಈ ಸಿನಿಮಾ ಸ್ಟಾರ್ಟ್ ಆಗ್ಬೇಕಾರೆ ಒಂದು ಸ್ಟಾರ್ಟಿಂಗ್ ಒಂದು ಇದನ್ನ ತೋರಿಸ್ತಾರಲ್ಲ ಏನು ಇಂಟ್ರೊಡಕ್ಷನ್ ಸ್ಮಾಲ್ ಟ್ರೇಲರ್ ತೋರಿಸ್ತಾರಲ್ಲ ಅದು ಇನ್ನೂ ಬಹಳ ಇದೆ ವೇಟ್ ಮಾಡಿ ಮತ್ತೆಲ್ಲ ನಮ್ಮ ಹೋರಾಟಗಾರರಿಗೆ ಸ್ನೇಹಿತರಿಗೆ ಹೇಳ್ತಾ ಇದನ್ನೇ ಆತಂಕ ಕೊಡ್ಬೇ ಆಗಬೇಡಿ ಏನೋ ಆಗಿಬಿಡ್ತು ನಮ್ಮ ಮೇಲೆ ಇಷ್ಟೇ ಇದು ಮಧ್ಯಂತರ ವರದಿ ಅಂತನೂ ಅಲ್ಲ ಇದು ಒಂದು ಕಂಪ್ಲೇಂಟ್ ರಿಪೋರ್ಟ್ ಅಂತಿಮ ವರದಿ ಎಸ್ ಐ ಟಿ ನಿಂತೆ ಹೋಯಿತು ಖಂಡಿತ ಅಲ್ಲ ಎಸ್ ಐ ಟಿ ಇನ್ನೂ ಚುರುಕಾಗಿ ಕೆಲಸ ಮಾಡುತ್ತೆ ಅನ್ನುವಂತಹ ಒಂದು ನಂಬಿಕೆ ನನಗಿದೆ ಆ ನಂತರ ಯಾವತ್ತಿಗೂ ಭೂಕಂಪ ಆದಾಗ ನೀವು ಜಪಾನ್ ನಲ್ಲಿ ಕೇಳಿ ಯಾರು ಸೈಲೆಂಟ್ ಇರ್ತಾರೆ ತಾಳ್ಮೆ ಸಮಾಧಾನದ ಇರ್ತಾರೆ ಅವರು ಯಾರು ಗಲಿಬಿಲಿ ಗಲಿಬಿಲಿಯಾಗಿ ಓಡಾಡ್ತಾರಲ್ಲ ಹೆದರ್ಕೊಂಡು ಅವ್ರು ಸತ್ತ ಹೋಗ್ತಾರೆ ಇಲ್ಲಿ ಯಾರು ಗಲಿಬಿಲಿ ಇಲ್ಲಿ ಭೂಕಂಪ ಏನಾಗಿಲ್ಲ ಇಲ್ಲಿ ಇಲ್ಲಿ ಹಿಂದೆ ನಿಂತ್ಕೊಂಡು ಇವರು ಗಿಡ ಅಳಿಸ್ತಾ ಇದ್ದಾರೆ ದೆವ್ವ ಅಂತೇಳಿ ಯಾವ ದೆವ್ವನು ಇಲ್ಲ ಏನಿಲ್ಲ ಮಣ್ಣಿಲ್ಲ ಹಿಂಗಾಗಿ ಗಾಬರಿ ಆಗಕ್ಕೆ ಹೋಗಬೇಡಿ ಎಲ್ಲರೂ ಸಮಾಧಾನದಿಂದ ಇರಿ ಎಸ್ ಐ ಟಿ ತನಿಖೆ ಪೂರ್ತಿ ವರದಿ ಕೊಡಲಿ ಇನ್ನೂ ಕೊಟ್ಟಿಲ್ಲ ಎಲ್ಲರಿಗೂ ಹೇಗೂ ನಾನು ಹೇಳ್ತಾ ಇದ್ದೀನಿ ಇದು ಎಸ್ ಐ ಟಿಯ ಅಂತಿಮ ವರದಿ ಅಲ್ಲ ಅಂತಿಮ ಚಾರ್ಜ್ ಶೀಟ್ ಅಲ್ಲ ಇದು ಜಸ್ಟ್ ಇಂಟ್ರೊಡಕ್ಷನ್ ಇಷ್ಟೇ ಇದು ಇನ್ನು ಮೇಲೆ ಬರ್ತದೆ ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಎಲ್ಲರೂ ನಿರಾತಂಕವಾಗಿ ಎಲ್ಲ ನಮ್ಮ ಆತ್ಮೀಯರು ಹೋರಾಟಗಾರ ಮಿತ್ರರಿದ್ದಾರೆ ಇದ್ದಾರೆ ವಾರಿಯರ್ಸ್ ಏನಿದ್ರಿ ನಿರಾಳವಾಗಿರಿ ಇಷ್ಟೇ ಸರ್ ಈಗ ಎಸ್ ಐ ಟಿ ಮೇಲೆ ಜಡ್ಜ್ಮೆಂಟ್ ಆಗ್ತಾ ಇದೆ ಜನಗಳೀಗ ಕೆಲವರು ಹೇಳ್ತಾ ಇರುವಂಥದ್ದು ಏನು ಅಂದರೆ ಎಸ್ ಐ ಟಿನೇ ಒಂದು ಷಡ್ಯಂತ್ರ ಎಸ್ ಐ ಟಿಯಲ್ಲಿ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ ಹೇಗೆ ಅದು ಈಗ ಜಯಂತ ಟಿ ಅವ್ರ ಮೇಲೆ ಏನದು ಅಲೆಯನ್ನು ಮಾಡಿಸಿದ್ರು ಎಸ್ ಐ ಟಿ ಅವರು ಅಂತ ಒಂದು ಆರೋಪ ಇದೆ ಈಗ ಅವರು ಒಂದ್ರಿಗೆ ಅವ್ರಿಗೆ ಒಂದು ರೀತಿಯಲ್ಲಿ ಟ್ರೀಟ್ ಮಾಡಿದರು ಬಟ್ ಈಗ ನಿಮಗೆ ಅಥವಾ ನನಗೆ ಎಸ್ ಐ ಟಿಯಲ್ಲಿ ಚೆನ್ನಾಗಿ ಟ್ರೀಟ್ ಮಾಡಿದರು ಸೊ ಒಂದು ನಾನು ಹೇಳ್ತೀನಿ ಕೇಳಿ ಜಯಂತ್ ಅವ್ರಿಗೆ ನೋವಾದರೆ ನಮ್ಮೆಲ್ಲರಿಗೂ ಕೂಡ ನೋವಾದಂಗೆ ಹಂಗಂದ ಮಾತ್ರಕ್ಕೆ ನಾನು ಹೇಳೋದು ತನಿಖೆ ನೆಪದಲ್ಲಿ ಕೆಲವೊಂದಿಷ್ಟು ಜನ ಕೆಲವೊಂದಿಷ್ಟು ಇಬ್ಬರು ಮೂರು ಜನ ಅಧಿಕಾರಿಗಳು ತೊಂದರೆಯನ್ನು ಕೊಟ್ಟಿದ್ದಾರೆ ಹರಾಸ್ಮೆಂಟ್ ಮಾಡಿದ್ದಾರೆ ಮತ್ತು ಅದ್ರ ಕಾನೂನು ಕ್ರಮ ಆಗಲೇಬೇಕು ಅದರಲ್ಲಿ ಎರಡು ಮಾತಿಲ್ಲ ಆಗಲೇಬೇಕು ಹಂಗಂತ ಹೇಳಿ ಇಡೀ ಎಸ್ ಐ ಟಿನೇ ಸರಿಯಿಲ್ಲ ಅಂತ ನನ್ನ ಅಭಿಪ್ರಾಯ ಮಾತ್ರ ಅಲ್ಲ ಆ ನಂತರ ಟ್ರೀಟ್ಮೆಂಟ್ ಸರಿ ಮಾಡಿದ್ರೆ ಅಂತ ಹೇಳಿದರೆ ಅದು ಹೋಟೆಲಲ್ಲ ಟೀ ಅಂಗಡಿಯಲ್ಲ ಗೆಸ್ಟ್ ಹೌಸ್ ಅಲ್ಲ ಟ್ರೀಟ್ಮೆಂಟ್ ಸರಿಯಾಗಿ ಕೊಟ್ಟರು ಅಂತ ಹೇಳಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಪೊಲೀಸ್ ನನಗೆ ಗೊತ್ತಿದೆ ನಾನು ಕೂಡ ಅನೇಕ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಎನ್ಕ್ವೈರಿ ಮಾಡಿದ್ದೀನಿ ಕೆಲವೊಬ್ರು ಹಾರ್ಷ್ ಆಗಿ ಮಾತಾಡ್ತಾರೆ ಇಟ್ ಇಸ್ ದೇರ್ ಬಿಹೇವಿಯರ್ ಕೆಲವೊಬ್ರು ಸಾಫ್ಟಾಗಿ ಮಾತಾಡ್ತಾರೆ ಪೊಲೀಸ್ ಎನ್ಕ್ವೈರಿ ಅಂದ್ರೆ ಹಾರ್ಷ್ ಆಗೇ ಇರ್ತದೆ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕಾಗುತ್ತೆ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ಹಾಂ ಹಂಗಂದ್ರು ಹಿಂಗಂದ್ರು ನನಗಿನ್ನ ಐ ಡೋಂಟ್ ಹ್ಯಾವ್ ಎನಿ ಕಂಪ್ಲೇಂಟ್ ಬಿಕಾಸ್ ದಟ್ ಈಸ್ ದಿ ನೇಚರ್ ಹೌ ಎಸ್ ಐ ಟಿ ಆರ್ ಎನಿ ಪೊಲೀಸ್ ಸ್ಟೇಷನ್ ಸೀರಿಯಸ್ ಪೊಲೀಸ್ ಪೊಲೀಸ್ ಇನ್ವೆಸ್ಟಿಗೇಷನ್ ವರ್ಕ್ಸ್ ಅದು ಕೆಲಸದ ಕ್ರಮನೆ ಹಂಗಿರ್ತದೆ ದಟ್ ಇಸ್ ಅ ವರ್ಕಿಂಗ್ ಸ್ಟೈಲ್ ಹಂಗಿರ್ತದೆ ಹಿಂಗಾಗಿ ನಾನೇನು ಮಾಡಕ್ ಹೋಗೋದಿಲ್ಲ ಆದ್ರೆ ನಮ್ಮ ಜಯಂತ್ ಅವರು ಬೇಜಾರಾಗಿದೆ ಎಸ್ ಐ ಟಿ ಕೆಲವೊಂದಿಷ್ಟು ಅಧಿಕಾರಿಗಳ ಮೇಲೆ ಅದರ ಇಡೀ ಎಸ್ ಐ ಟಿನೇ ತಪ್ಪು ಎಸ್ ಐ ಟಿ ಸ್ಕ್ವಾಶ್ ಮಾಡಬೇಕು ನಾವು ಎಸ್ ಐ ಟಿ ಸ್ಕ್ವಾಶ್ ಮಾಡುವಂತ ಕೈ ಹಾಕಿಲ್ಲ ಯಾರಾದರೂ ಅದು ಕೈ ಹಾಕಿದ್ರೆ ಅದಕ್ಕೆ ನಮ್ಮ ವಿರೋಧ ಇದೆ ಈಗ ಅವರವ್ರ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಮೇಲೆ ಇಡೀ ಎಸ್ ಐ ಟಿ ಜನಗಳೇ ಜಜ್ಮೆಂಟ್ ಮಾಡೋದು ಬೇಡ ಬೇಡ ರೀ ನೋಡಿ ನೋಡಿ ಒಂದು ತನಿಖಾ ಸಂಸ್ಥೆ ತನಿಖೆ ಮಾಡ್ತಾ ಇದೆ ಈಗ ಹೇಳ್ತಾ ಇದಾರಲ್ಲ ನಮ್ಮ ಮೇಲೆ ಆ ದೋಷಾರೋಪ ಮಾಡಿದ್ರು ಪಟ್ಟಿ ಹಾಕಿದ್ರು ನಮ್ಮ ಮೇಲೆ ಆರೋಪ ಇಷ್ಟಾದ್ರೂ ಕೂಡ ಈ ಕ್ಷಣದಲ್ಲಿಯೂ ಕೂಡ ಐ ಹ್ಯಾವ್ ಫುಲ್ ಫೇತ್ ಇನ್ ಎಸ್ ಟಿ ನನಗೆ ವಿಶ್ವಾಸ ಇದೆ ತಾಳ್ಮೆ ಇರಬೇಕು ತಾಳ್ಮೆ ಇರಲೇಬೇಕು ತಾಳ್ಮೆಯಿಂದ ನಾವು ಕಾಯಬೇಕಾಗತ್ತೆ ಕೆಲವೊಂದು ಹಂತದಲ್ಲಿ ಅವಸರ ಮಾಡಬಾರ್ದು ಲೆಟ್ ಅಸ್ ವೇಟ್ ಎಸ್ ಐ ಟಿ ಕಂಪ್ಲೀಟ್ ವರದಿ ತನಿಖೆ ಮುಗಿಲಿ ಅವಾಗ ಮಾತಾಡೋಕೆ ಅವಕಾಶ ಇದೆ ಈಗಲೇ ನಾನು ಕ್ರಿಟಿಸೈಸ್ ಮಾಡಲ್ಲ ಎಸ್ ಐ ಟಿನ ಓಕೆ ಸರ್ ಈಗ ಕೊನೆಯದಾಗಿ ಈಗ ತುಂಬ ಜನ ಏನು ಹೇಳ್ತಾ ಇದ್ದಾರೆ ಹೋರಾಟಗಾರರು ಸೈಲೆಂಟ್ ಆದರು ಈಗ ಮಹೇಶ್ ಅವರು ನೀವು ಆಗಿರ್ಬೋದು ಅಥವಾ ಈಗ ಯಾರ್ಯಾರು ಧ್ವನಿಯನ್ನು ಎತ್ತಿದ್ರೆ ಜಂಟಿ ಆಗಿರ್ಬೋದು ಇವರು ಯಾರು ಕೂಡ ಈಗ ಮಾತನಾಡ್ತಾ ಇಲ್ಲ ಅಂತ ಒಂದು ಮಾತಾಡ್ತಾ ಇದೀವಿ ಅಲ್ರಿ ಮಹೇಶ್ ಶೆಟ್ಟರು ಮಾತಾಡಿದರೆ ನಾನು ಮಾತಾಡ್ತಾ ಇದ್ದೀನಿ ಏನು ಇದ್ರ ಅರ್ಥ ಮಾತಾಡಿದರೆ ಏನು ಹಣ್ಣು ಉದುರ್ತದೆ ಅಥವಾ ಕಾಯಿ ಉದುರ್ತದೆ ಏನು ಹಾ ಈಗ ಗಾಡಿ ನಿಂತೈತಪ್ಪ ಈಗ ಹಾಂ ಈಗ ನಾ ಜೋರಾಗಿ ಮಾತಾಡಿಬಿಟ್ರೆ ಗಾಡಿ ಮುಂದೆ ಹೋಗ್ತದ ಅದು ಗೇರ್ ಹಾಕ್ಬೇಕಲ್ಲ ಅಲ್ಲಿ ಗೇರ್ ಇದೆ ಗೇರ್ ವಾಕ್ಸ್ ಇದೆ ಅದು ಗೇರ್ ಇದೆ ಗೇರ್ ಹಾಕಿದರೆ ಕ್ಲಚ್ ಹೊತ್ತಿದ್ರೆ ಗಾಡಿ ಮುಂದೆ ಹೋಗ್ತದೆ ನಾನು ಬರೀ ಇಂತಲ್ಲಿ ಮಾತಾಡಿದರೆ ಗಾಡಿ ಮುಂದೆ ಹೋಗ್ತದೆ ಇಲ್ಲ ಎಸ್ ಐ ಟಿನ್ ತನಿಖೆ ಮಾಡ್ತಾಯಿದೆ ವಿ ಆರ್ ವೇಟಿಂಗ್ ಇಷ್ಟೇ ಮತ್ತೆ ಮಹೇಶ್ ಶೆಟ್ಟರು ಏನೋ ತೀರ್ಮಾನ ತಗೋತಾರೆ ನಮ್ಮ ನಾಯಕರವರು ಯು ವಿಲ್ ಟೇಕ್ ಎ ಡಿಸಿಷನ್ ಎಟ್ ಅ ಪ್ರಾಪರ್ ಟೈಮ್ ಆಮೇಲೆ ಕೆಲವೊಂದು ಸಮಯ ನಾವು ತಾಳ್ಮೆ ಇಂಥನೂ ಕೂಡ ಇರಬೇಕಾಗತ್ತೆ ಅವ್ರು ಹೇಳ್ತಾ ಇದಾರೆ ಸುಳ್ಳಿನ ಸಂಭ್ರಮ ಈಗ ಅವ್ರಿಗೆ ಎಸ್ ಐ ಟಿ ಕೊಟ್ಟರೆ ಓ ದೋಷ ಆರೋಪ ಮಾಡಿಬಿಟ್ರು ಇವರೇ ಇದ್ದ ಆ ಥರ ಏನು ಇಲ್ಲ ಆತರ ಏನು ನಡೆದಿಲ್ಲ ಆ ಥರ ಏನು ಆಗಿಯೇ ಇಲ್ಲ ಹಾಂ ಅದು ಬಿಲ್ ಪೇ ಬಿಲ್ ಕಟ್ಬೇಕಾರೆ ಕೆಲವೊಬ್ರು ಹೇಳ್ತಾರಲ್ಲ ನಾನು ಇಷ್ಟು ಕೆಲಸ ಮಾಡಿದ್ದೀನಿ ಈಗ ಮೀಟರ್ ಇದು ರಸ್ತೆ ಈ ರಸ್ತೆ ಇದೆಯಲ್ಲ ಬಿಲ್ ಕಾಂಟ್ರಾಕ್ಟರ್ ಬಿಲ್ ಮಾಡ್ಬೇಕಾದ್ರೆ ಏನು ಮಾಡ್ತಾನೆ ಕರ್ಕೊಂಡ್ಬಂದು ನೋಡಿರಿ ನಾ ಇಷ್ಟು ರಸ್ತೆ ಮಾಡಿದೆ ಹಂಗೆ ಮಾಡಿದೆ ಅಷ್ಟು ಡಾಂಬಾರ್ ಹಾಕಿದೆ ಇಷ್ಟು ಮರಳು ಹಾಕಿದೆ ಅದು ಮಾಡಿದೆ ಅಂಥೇಳಿ ಈಗ ಇವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರಲ್ಲ ನೀನು ಅಷ್ಟೊಳು ಹೇಳಬೇಕು ಇಷ್ಟೊಳು ಹೇಳ್ಬೇಕು ನೀನು ಹಂಗೆ ಅವ್ರು ಹೇಳ್ತಾರೆ ನೋಡಿರಿ ನಾನು ಇಷ್ಟೊಳ್ಳು ಹೇಳಿದ್ದೀನಿ ಇನ್ನೂ ಇಷ್ಟು ಹೇಳ್ತೇನೆ ಬಿಲ್ ಕ್ಲಿಯರ್ ಮಾಡಿರಿ ಅಂತ ಹೇಳಿ ಟಿ ವಿ ಚಾನಲ್ನವರು ಒಂದಿಷ್ಟು ಅವರು ಇವರು ಬಿಲ್ ತಗೊಳಕ್ಕೆ ನಕಲಿ ದೇವ ಮಾವನ ಒಂದು ಕಡೆ ಆ ಥರ ಒಂದು ಡ್ರಾಮಾ ಮಾಡ್ತಾ ಇದ್ದಾರೆ ಅಷ್ಟೇ ನಮಗೆ ತಮ್ಮ ಪೂರ್ಣ ನಂಬಿಕೆ ಇದೆ ಲೆಟ್ ಅಸ್ ವೇಟ್ ಇಂಟ್ರೊಡಕ್ಷನ್ ರೀ ಇದು ಇನ್ನೂ ಭಾಳ ಇದೆ ಪಿಕ್ಚರ್ ಅಭಿ ಬಾಕಿ ಅಲ್ಲ ಬಾಕಿ ನೋಡ್ರಿ ಏನಿಲ್ಲ ಅದೇ ಹೇಳ್ತಾ ಇದ್ದೀನಿ ತಾಳ್ಮೆ ಇರಬೇಕು ಯಂತ್ರ ಇರುವಂತ ಸಮಯ ಯಾರು ಗಾಬರಿ ಆಗೋದಾಗಲಿ ಏನೋ ಆಯಿತು ಅಂತ ಜಜ್ಮೆಂಟ್ ಆಮೇಲೆ ಇಲ್ಲಿ ಟಿವಿ ಕೆಲವೊಂದಿಷ್ಟು ಮೂರ್ನಾಲ್ಕು ಟಿವಿ ಚಾನೆಲ್ ಜಡ್ಜ್ ಆಗಿದ್ದಾರೆ ಜಜ್ ಮಾಡೋದು ಬೇಡ ಈಗಲೇ ತಾಳ್ಮೆ ನಾನು ನೋಡೋಣಂತೆ ನೋಡೋಣಂತೆ ತಾಳಿದವನು ಬಾಳಿಯಾನು ಅಷ್ಟೇ ತಾಳಿಯವನು ಕೂಡ ಗೆದ್ದೆ ಗೆಲ್ತಾರೆ ಹೌದಾ ನಮ್ಮದು ತಾಳ್ಮೆಯ ಕಾಲ ಇದು ತಾಳ್ಮೆಯ ಪರೀಕ್ಷೆ ಓಕೆ ಧನ್ಯವಾದಗಳು ಸರ್ ಎಷ್ಟೊತ್ತು ಸಮಯವನ್ನು ಕೊಟ್ಟು ಮತ್ತು ಕೆಲವು ಜನರಿಗೆ ಇದ್ದಂಥ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದಕ್ಕೆ ತ್ಯಾಂಕ್ ಯು